ದಯವಿಟ್ಟು ವಿಡಿಯೋ ಮಾಡಿ ಕಳಿಸಿ, ಪ್ಲೀಸ್ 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 ಪ್ಲೀಸ್. ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ಫಸ್ಟು ಶುರು ಮಾಡಿದ್ದು ಬೆಣ್ಣೆ ಕೃಷ್ಣ ಗ್ಲೋಯಿಂಗ್ ಆಯಿಲು ಶುರು ಮಾಡಿದೆ. ಆಮೇಲೆ ಅದಕ್ಕೆ ಒಂದು ಹಚ್ಕೊಳ್ತೀವಿ, ಹಚ್ಕೊಂಡ್ಮೇಲೆ ತೊಳ್ಕೊಳ್ಳೋಕ್ಕೆ ನಾನು ಬೆಣ್ಣೆ ಕೃಷ್ಣ ಫೇಸ್ ಪೌಡರ್ ಶುರು ಮಾಡಿದೆ. ತುಂಬ ಅಂದರೆ ತುಂಬ ಆರ್ಡ್ರ್ ಬರ್ತಾಯಿದೆ, ನನಗೆ ಮಾಡೋದಕ್ಕೆ ಆಗ್ತಾಯಿಲ್ಲ. ಇಬ್ಬರಿಬ್ಬರು ಮೂರು ಮೂರು ಜನನ ಕೆಲಸನ ಇಟ್ಕೊಂಡ್ರು ಅಷ್ಟು ಆರ್ಡ್ರ್ ಕೊಡ್ತಾ ಇದ್ದೀರಾ. ಆಮೇಲೆ ನಾನು ಆರೋಗ್ಯ ಪೌಡರ್ ಶುರು ಮಾಡಿದೆ, ಲೈಸೆನ್ಸ್ ಮಾಡ್ಸೋಕೆ ಕೊಟ್ಟಿದ್ದೀನಿ. ಮಾರ್ಚ್ ಎಂಡು ಇಯರ್ ಎಂಡ್ ಅಂತ ಹೇಳಿ ಮಾಡಲ್ಲ, ಏಪ್ರಿಲಲ್ಲಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಈ ತಿಂಗಳಲ್ಲಿ ಬರ್ಬೋದು ನಂದು ಲೈಸೆನ್ಸ್ ಮಾಡ್ಸೋಕೆ ಕೊಟ್ಟಿರೋದು. ಇದು ಆರೋಗ್ಯ ಪೌಡರ್ ಮಾಡಿದೆ. ಆಮೇಲೆ ಹೆಸ್ರು ಕಾಳು ಪೌಡರ್ ಮಾಡಿದೆ. ಈಗ ರಾಗಿ ಅಂಬ್ಲಿ ಪೌಡರ್ ಮಾಡ್ತಾ ಇದ್ದೀನಿ. ನಾನು ಮೊನ್ನೆ ಮೆಂತ್ಯ ಮುದ್ದೆ ಚೆನ್ನಾಗಿರುತ್ತೆ ಅಂದರೆ ಇವಾಗ ಎಲ್ಲರೂ ಅದನ್ನು ಕೇಳ್ತಾ ಇದ್ದಾರೆ, ಮೆಂತ್ಯ ಮೆಂತ್ಯ ಮುದ್ದೆದು ಹಿಟ್ಟು ಕೊಡ್ತೀರಾ ನಮಗೆ, ಹಿಟ್ಟು ಕೊಡ್ತೀರಾ ಅಂತಿದ್ದೀರಾ. ನಂಗೆ ಸ್ವಲ್ಪ ದಿವಸ ಟೈಮ್ ಕೊಡಿ ಅಂತ ಹೇಳ್ತಾ ಇದ್ದೀನಿ. ಈ ವಿಡಿಯೋ ಏನಕ್ಕೆ ಮಾಡಿದೆ ಅಂತ ಅಂದರೆ, ಯಾವಾಗಲೂ ಅದೇನೇ ಹೇಳ್ತಾ ಇದ್ದೀನಿ ಅಂತ ಅಲ್ಲ, ನನ್ನ ಪ್ರಾಡಕ್ಟ್ನ ತುಂಬ ಜನ ತೊಗೊಂಡಿದ್ದೀರಾ, ನನಗೆ ಬಂದು ಕಮೆಂಟ್ ಮಾಡ್ತೀರಾ, ನಮಗೆ ಪಿ ಸಿ ಓ ಡಿ ಕಡಿಮೆ ಆಯಿತು, ಪಿ ಸಿ ಓ ಡಿನೇ ಇಲ್ಲ, ಆಮೇಲೆ ಶುಗರ್ ಲೆವೆಲ್ ಜಾಸ್ತಿ ಇತ್ತು, ನಿಮ್ಮದು ಆರೋಗ್ಯ ಪೌಡರು ಹೆಲ್ತಿ ಪೌಡರು ತೊಗೊಂಡು ನನಗೆ ಶುಗರ್ ಕಡಿಮೆ ಆಯಿತು, ಶುಗರ್ ಲೆವೆಲಲ್ಲಿದೆ ಈಗ ಅಂತ ಹೇಳೋರು ತುಂಬ ಜನ, ತುಂಬ ಅಂದರೆ ತುಂಬ ಜನ ನನಗೆ ಕಮೆಂಟ್ ಮಾಡ್ತಾ ಇರ್ತೀರ. ನಮ್ಗೆ ಅಷ್ಟು ಇಶ್ಯೂ ಇತ್ತು, ಇದಾಯಿತು ಅದಾಯಿತು ಅಂತ ನನಗೆ ರಿಪೋರ್ಟೇ ಕಳಿಸ್ತಾ ಇದ್ದಾರೆ. ನಂಗೆ ರಿಪೋರ್ಟ್ ಎಲ್ಲ ನೋಡೋಕ್ಕೆ ಬರಲ್ಲ, ಅವೆಲ್ಲ ಕಳಿಸ್ತಾ ಇದ್ದೀರಾ. ಅದಕ್ಕೆ ನಾನು ಎಲ್ಲರ ಹತ್ರನೂ ಒಂದು ಕೈ ಮುಗಿದು ಏನು ಕೇಳ್ಕೊಳ್ತಾ ಇದ್ದೀನಿ ಅಂದರೆ, ನೀವು ಒಂದು ನನ್ನ ಪ್ರಾಡಕ್ಟ್ ಯೂಸ್ ಮಾಡಿ ನಿಮ್ಗೇನು ಒಳ್ಳೇದಾಯಿತು ಅಂತ ಹೇಳಿ ನನಗೊಂದು ಸಣ್ಣದು ಒಂದು ಒಂದು ಒಂದೂವರೆ ನಿಮಿಷ ವೀಡಿಯೋ ಮಾಡಿ ಕಳಿಸಿದ್ರೆ ನಾನು ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ. ನನ್ನ ಬಿಸ್ನೆಸ್ನ ಇನ್ನೂ ಇಂಪ್ರೂವ್ ಮಾಡ್ದಂಗೆ ಆಗುತ್ತೆ. ನೀವೆಲ್ಲರೂ ಪ್ರೀತಿಯಿಂದ ತಗೊಳ್ತಾ ಇದ್ದೀರಾ, ಇಂಪ್ರೂವ್ ಮಾಡ್ದಂಗೆ ಆಗುತ್ತೆ. ಒಂದು ಒಂದು ಇನ್ನೂ ತಗೊಳ್ಳೋರಿಗೆ ಉತ್ಸಾಹ ಬರುತ್ತೆ, ಓ ಅವ್ರು ತಗೊಳ್ಳಿದ್ದಾರೆ ನಾವು ತಗೊಳ್ಳೋಣ ಅಂತ ಉತ್ಸಾಹ ಬರುತ್ತೆ. ನನ್ನ ಪ್ರಾಡಕ್ಟ್ನ ನಾಲ್ಕು ಮೂಲೆಗೂ ಎಲ್ಲರ ಬಾಯಲ್ಲೂ ಬರಬೇಕು ಅನ್ನೋದೊಂದು ನಂದು ತುಂಬ ಆಸೆ ಇರೋದು. ಅದನ್ನು ನೀವೆಲ್ಲ ಈಡೇರಿಸ್ತೀರಾ ಅಂತ ತಿಳ್ಕೊಂಡಿದ್ದೀನಿ. ನನಗೆ ನೀವು ಯಾರ್ಯಾರು ತೊಗೊಂಡು ನಿಮ್ಗೆ ಏನು ಯೂಸ್ ಆಗಿದೆ ಅದನ್ನು ಒಂದು ಒಂದೂವರೆ ನಿಮಿಷ ಒಂದು ವಿಡಿಯೋ ಮಾಡಿ. ನಿಮಗೆ ಮುಖ ತೋರ್ಸೋಕೆ ಇಷ್ಟ ಇಲ್ಲ, ನಮ್ಮ ಮನೇಲಿ ಒಪ್ಪಲ್ಲ ಅಂತ ಅಂದರೆ ನೀವು ಮುಖ ತೋರಿಸ್ಬೇಡಿ. ಒಂದು ಕಡೆ ನೋಡಿ ಅಲ್ಲಾಡಬೇಡಿ, ಈ ಕಡೆ ಆ ಕಡೆ ಅಲ್ಲಾಡಬೇಡಿ, ಒಂದೇ ಕಡೆ ನಿಂತ್ಕೊಂಡು ಹೀಗೆ ಹೀಗೆ ವಿಡಿಯೋ ಮಾಡಿ. ನಂದು ಪ್ರಾಡಕ್ಟ್ನ ಹೀಗೆ ಇಟ್ಕೊಂಡು ಇದನ್ನು ಹಚ್ಕೊಂಡು ನನಗೆ ಮುಖ ಸರಿ ಆಯಿತು, ನನಗೆ ಬಂಗೋಯ್ತು ಅಂತ ನನಗೆ ಕಮೆಂಟ್ ಮಾಡ್ತೀರಲ್ಲ ನನ್ನ ವಾಟ್ಸಪ್ಪಲ್ಲಿ, ಅದನ್ನು ಕಮೆಂಟ್ ಮಾಡೋ ಬದಲು ನನಗೆ ಒಂದು ವಿಡಿಯೋ ಮಾಡಿ ಕಳಿಸಿದ್ರೆ ನೀವೆಲ್ಲೂ ಅಲ್ಲಾಡಬಾರ್ದು. ನಾನೇನು ಮಾಡ್ತೀನಿ, ನಿಮ್ಮ ಮುಖನ ಸ್ವಲ್ಪ ಕ್ಲೋಸ್ ಮಾಡಿ ನಾನು ಬ್ಲರ್ ಮಾಡೋದು ಇಲ್ಲ ನಿಮ್ಮ ಮುಖಕ್ಕೊಂದು ಗೊಂಬೆ ಇಟ್ಬಿಟ್ಟು ನನ್ನ ಹತ್ರ ವೀಡಿಯೋ ಮಾಡಾಕ್ತೀನಿ. ದಯವಿಟ್ಟು ನನಗೆ ಇನ್ನೊಂದು ಸಹಾಯ ಮಾಡಿ ಅಂತ ಕೇಳ್ಕೊ. ಇಷ್ಟೇ ಸಹಾಯ ಮಾಡ್ತಾಯಿದ್ದೀರಾ. ನಾನು ಇನ್ನೂ ನನ್ನ ಬಿಸ್ನೆಸ್ ಶುರು ಮಾಡಿ ಎರಡು ತಿಂಗಳಾಗಿಲ್ಲ.
ಫೆಬ್ರವರಿ ಹದಿನೆಂಟಕ್ಕೆ ಶುರು ಮಾಡಿದ್ದು ನಾನು. ಈಗ ಏಪ್ರಿಲ್ ಹದಿನೆಂಟು ಬಂದರೆ ಎರಡು ತಿಂಗಳು ತುಂಬುತ್ತೆ. ಅಷ್ಟು ಬೇಗ ನಾನು ಇಂಪ್ರೂವ್ ಇಷ್ಟು ಚೆನ್ನಾಗಿ ನನ್ನ ಇಂಪ್ರೂವ್ ಮಾಡಿದ್ದೀರಾ. ನಾನು ಏನೋ ಪ್ಯಾಕ್ ಮಾಡ್ತಿದ್ದೆ, ಇವಾಗ ಈ ಥರ ಪ್ಯಾಕ್ ಮಾಡೋಕ್ಕೆ ಶುರು ಮಾಡಿದ್ದೀನಿ. ಐಡಿಯಾಗಳು ಕೊಡ್ತೀರಾ, ಹಾಗೆ ಮಾಡಿ ಹೀಗೆ ಮಾಡಿ ಅಂತಿದ್ದೀರಾ. ನಾನು ಇದಕ್ಕೆ ಫಸ್ಟು ಹತ್ತು ಐಟಮ್ ಹಾಕ್ತಾಯಿದ್ದೆ, ಇವಾಗ ಎರಡು ಎಕ್ಸ್ಟ್ರಾ ಐಟಮ್ ಹಾಕ್ತಾಯಿದ್ದೀನಿ. ಏನು ಐಟಮು ಅಂತ ಅಂದರೆ, ಒಂದು ಕರಿಬೇವು ಹಾಕ್ತಾಯಿದ್ದೀನಿ, ಒಂದು ನೆಲ್ಲಿಕಾಯಿ ಹಾಕ್ತಾಯಿದ್ದೀನಿ. ಒಣ ನೆಲ್ಲಿಕಾಯಿ ಸಿಗುತ್ತೆ, ನಾನು ಅದನ್ನು ತಂದು ನಾನು ಎಲ್ಲ ಕ್ಲೀನ್ ಮಾಡಿ ಪೌಡ್ರ್ ಮಾಡಿ ನಾನು ಹಾಕ್ತಾಯಿದ್ದೀನಿ. ಹಾಗಾಗಿ ಹನ್ನೆರಡು ಐಟಮ್ ಹಾಕ್ತಾಯಿದ್ದೀನಿ ಆರೋಗ್ಯ ಪೌಡ್ರಿಗೆ. ತುಂಬ ಜನ ನನಗೆ ಇದರಿಂದ ನನಗೆ ಎಷ್ಟೋ ಕಾಯಿಲೆಗಳು ವಾಸಿ ಆಯಿತು, ದಪ್ಪ ಇದ್ದೆ ಸಣ್ಣ ಆದೆ ಅಂತ ಕಮೆಂಟು ಮಾಡ್ತಾಯಿರ, ಪರ್ಸ್ನಲಾಗಿ ಬಂದು ನನಗೂ ವಾಟ್ಸಪ್ಪಲ್ಲಿ ಹೇಳ್ತಾ ಇದ್ದೀರ. ಅದಕ್ಕೋಸ್ಕರ ದಯವಿಟ್ಟು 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 ಒಂದು ಒಂದೂವರೆ ನಿಮಿಷ, ನೀವಿನ್ನೂ ಐದು ನಿಮಿಷದ ವೀಡಿಯೋ ಮಾಡ್ಕೊಡ್ತೀನಿ ಅಂದರೆ ಇನ್ನೂ ಖುಷಿನೇ ನನಗೆ. ಆದರೆ ಮಿನಿಮಮ್ ಅಂದರೆ ಒಂದು ಒಂದೂವರೆ ನಿಮಿಷ ಎಲ್ಲೂ ಅಲ್ಲಾಡದೆ ಒಂದೇ ಕಡೆ ಕೂತ್ಕೊಂಡು ಮಾಡಿಕೊಡಿ. ನಿಮ್ಮ ಮುಖ ತೋರಿಸ್ಬೇಕಾ ಹೇಳಿ, ಮುಖ ತೋರ್ಸೋಕೆ ಇಷ್ಟ ಇಲ್ಲ ನನಗೆ ಅಂದರೆ ಪರವಾಗಿಲ್ಲ, ನನ್ನ ಮುಖ ತೋರಿಸಲ್ಲ. ದಯವಿಟ್ಟು ಇದೊಂದು ಮಾಡಿಕೊಡಿ. ಇಷ್ಟು ದಿನ ಯಾರ್ಯಾರು ಪ್ರಾಡಕ್ಟ್ ತೊಗೊಂಡಿದ್ದೀರಾ ಅವ್ರಿಗೆಲ್ಲರೂ ಈ ವಿಡಿಯೋ ನೋಡ್ತೀರಾ, ನನಗೆ ಅಷ್ಟು ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ಇದೊಂದು ಸಪೋರ್ಟ್ ಮಾಡೇ ಮಾಡ್ತೀರಾ ಅಂತ ಕೇಳ್ಕೊಂಡಿದ್ದೀನಿ. ನಂದು ನಾಲ್ಕು ಐದು ಪ್ರಾಡಕ್ಟ್ ಶುರು ಮಾಡಿದ್ದೀನಿ. ಈ ಪ್ರಾಡಕ್ಟ್ಗೆಲ್ಲ ನಿಮ್ಮ ನೀವೇ ನನಗೆ ದಾರಿದೀಪ, ನೀವೇ ನನಗೆಲ್ಲ ಇಷ್ಟು ಬೆಳೆಸ್ತಾ ಇರೋದು, ತೊಗೊಂಡಿರೋರು ಮುಂದಕ್ಕೆ ತೊಗೊಳ್ಳೋರು ಎಲ್ರೂ ನೋಡಿ. ಇದೊಂದು ನನಗೆ ಕೆಲಸ ಮಾಡಿಕೊಡಿ ಅಂತ ಕೇಳ್ಕೊಳ್ತೀನಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ವಿಡಿಯೋ ಮಾಡಿ ಕಳಿಸಿ, ಪ್ಲೀಸ್ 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 ಪ್ಲೀಸ್. ಧನ್ಯವಾದಗಳು. ಜೈ ಶ್ರೀರಾಮ್.